ಇವ್ರ ತಂದೆ ಇವರು ಅಂತ ಪರಿಚಯ ಹಿಡಿಯುವಂಥದ್ದು ಅದು ಮಕ್ಕಳಾಗಿ ತಂದೆ ತಾಯಿ ಕೊಡುವಂತಹ ದೊಡ್ಡ ಗಿಫ್ಟ್ ಅದು.
ಹೌದು.
ತುಂಬಾ ಬಡತನ ಇದ್ದು ಕಟ್ಟೋದು ಅಂತಲ್ಲ, ಎಲ್ಲ ಬೀಡಿ ಕಟ್ಟುವಂತ ಕೆಲಸ ಅಮ್ಮನಿಗೆ. ಪ್ರಾನ್ಸ್ ತಿಂತೀವಿ ಹಂಗೆಲ್ಲ ಯಾರು ತಿಂತಾರೆ?
ಹಾಂ ಸರ್, ಹಾಗಾದ್ರೆ ನಿಮ್ಮ ಸಿನಿಮಾ ಒಂದು ಸಕ್ ಸರ್ಕಸ್ ಅನ್ನೋ ಸಿನಿಮಾ ಫುಲ್ ಹಿಟ್ ಆಯಿತು, ಫಾರಿನಲ್ಲೂ ಸಖತ್ ಕಲೆಕ್ಷನ್ನು ಮಾಡ್ತು. ಸೊ ಈ ಟೈಮಲ್ಲಿ ಆ ಸರ್ಕಸ್ ಅನ್ನೋ ಮೂವಿ ಈ ಟೈಮಲ್ಲಿ ನಿಮ್ಗೆ ಸಕ್ಸಸ್ ತಂದ್ಕೊಟ್ಟಿದ್ದ ಟೈಮಲ್ಲಿ ನಿಮ್ಮ ಅಮ್ಮ ಅವ್ರು ಇದ್ದಿದ್ರೆ ಹೇಗೆ ಫೀಲ್ ಆಗ್ತಿತ್ತು?
ಅದು ಈಗ ಅಂತಲ್ಲ, ಅಂದ್ರೆ ಅಮ್ಮ ಬಹುಶಃ ಅನ್ಕೊಂಡೇ ಇರ್ ಈ ಇಲ್ಲದೆ ಇರ್ಬೋದು. Because ಅಮ್ಮ ತೀರ್ಕೊಂಡಾಗ ನನಗೆ ಹನ್ನೆರಡು ಹದಿಮೂರು ವರ್ಷ ನನಗೆ. ಅವಾಗ ನನ್ನ ಅಕ್ಕ ಸಖತ್ ಟ್ಯಾಲೆಂಟೆಡ್, ಅಂದರೆ ಈ ಥರ ಹಾಡೋದು ಅಥವಾ ಶಾಲೆಯಲ್ಲಿ ಡ್ರಾಮಾ ಡ್ರಾಮಾದಲ್ಲಿ ಭಾಗವಹಿಸೋದು, ಆ್ಯಕ್ಟಿಂಗ್ ಮಾಡೋದು, ಮೋನೋ ಆ್ಯಕ್ಟ್ ಮಾಡೋದು, ಯಕ್ಷಗಾನ ಮಾಡೋದು, ಇದರೆಲ್ಲ ಅಕ್ಕ ಸಖತ್ ಏನು ಇನ್ವಾಲ್ವ್ಮೆಂಟ್ ಇತ್ತು ಅವಳದು. ಆವಾಗ ಮನೇಲೆಲ್ಲ ಅವಳು ದೊಡ್ಡ ಆ್ಯಕ್ಟರ್ ಏನೋ ಆಗ್ಬೋದು ಅಂತ ಏನೋ ಆ್ಯಕ್ಟರ್ ಆಗೋ ಕನಸಿರಲ್ಲ. Because ನಾವು ತುಂಬ ಹಳ್ಳಿಯಿಂದ ಬಂದಿರೋ, ಒಂದು ಗ್ರಾಮದಿಂದ ಬಂದಿರೋದ್ರಿಂದಾಗಿ ಸಿನಿಮಾದೆಲ್ಲ ಥಾಟೇ ಇಲ್ಲ ನಮ್ಮ ಮನೆಯಲ್ಲಿ. ಮೇ ಬಿ ಅವಳು ಅಕ್ಕ ಎಲ್ಲೋ ಒಂದು ಯಕ್ಷಗಾನ ಅದ್ರಲ್ಲಿ ಮುಂದೆ ಹೋಗ್ಬೋದು ಅಥವಾ ನಾಟಕದಲ್ಲಿ ಮುಂದೆ ಹೋಗ್ಬೋದು ಅನ್ನೋ ಥಾಟ್ ಇದ್ದಿರ್ಬೋದು. ಬಟ್ ಅಮ್ಮನಿಗೆ ನನ್ನ ನನ್ನ ಮೇಲೆ ಆ ಥರ ಥಾಟ್ ಇರೋದಕ್ಕೆ ಚಾನ್ಸ್ ಇಲ್ಲ. Because ನಾನು ಸಂಗೀತ ಕ್ಲಾಸ್ಗೂ ಅಂದ್ರೆ ನಮ್ಮ ಮನೇಲಿ ಅಂದ್ರೆ ಆಪ್ಷನ್ಸು, ಇವಾಗ ಅಕ್ಕ ಸಂಗೀತ ಕ್ಲಾಸ್ಗೆ ಹೋಗ್ತಾ ಇದ್ಲು, ಸಂಗೀತ ಕ್ಲಾಸ್ಗೆ ಹೋದ್ಲು, ಅದಕ್ಕೆ ನನಗೆ ಕಟ್ಟು. <laughs> Because ಎಲ್ಲರೂ ಹೋಗುವಷ್ಟು ಇದು ಎಫೋರ್ಡಬಿಲಿಟಿ ಇರಲಿಲ್ಲ ನಮಗೆ.
ಹೌದು, ಫೆಸಿಲಿಟೀಸ್. ಓಕೆ.
ಸೊ ಹಾಗಾಗಿ ಅಕ್ಕ ಸಂಗೀತ ಕ್ಲಾಸ್ಗೆ ಹೋಗ್ತಾ ಇದ್ಲು, ಸೊ ನನಗೆ ಸಂಗೀತ ಕ್ಲಾಸ್ ಇಲ್ಲ. <laughs> ಸೊ ಬಟ್ ಆದ್ರೂ ನಾನು ಹಾಡ್ತಾ ಇದ್ದೆ, ಅಂದ್ರೆ ಶಾಲೆಯಲ್ಲೆಲ್ಲ ಹಾಡ್ತಾ ಇದ್ದೆ. ಈಗ ಹೆಂಗೆ ಅಂದ್ರೆ ಅಕ್ಕ ಮತ್ತು ನಾನು ಕಾಂಪಿಟೇಷನ್ ಇದ್ದೆ, ಅಕ್ಕ ಅಕ್ಕನ ಫಸ್ಟ್ ಬರ್ತಾ ಇತ್ತು, ನಂಗೆ ಸೆಕೆಂಡ್ ಬರ್ತಾ ಇತ್ತು. ಸೊ ಹಂಗಾಗಿ ನನಗೆ ಗೊತ್ತಿತ್ತು ಅಕ್ಕ ಇದ್ರೆ ನನಗೆ ಸಿಗಲ್ಲ ಏನು ಅಂತ. ಅಕ್ಕ ತುಂಬಾ ಅದರಲ್ಲಿ ಟ್ಯಾಲೆಂಟೆಡ್ ಇದ್ಲು.
ಹೌದು.
ಸೊ ಅಮ್ಮನಿಗೆ ಆ ಆ ಒಂದು ಕ್ಲೂನು ಇರಲ್ಲ ಆ ಟೈಮಲ್ಲಿ, ನಾನು ಏನೋ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಮಾಡ್ತೀನಿ ಅಥವಾ ಈ ಥರ ರಿಯಾಲಿಟಿ ಶೋನಲ್ಲೆಲ್ಲ ಹೋಗಿ ಇಷ್ಟು ಜನರ ಪ್ರೀತಿ ಗಳಿಸ್ತೀನಿ ಅಂತ.
ಹ್ಮ್ ಹ್ಮ್
ಬಟ್ ಈಗ ಇರ್ತಾ ಇದ್ರೆ ತುಂಬ ಅಂದರೆ ಒಂದು ಇರುತ್ತಲ್ವಾ. ಇವಾಗ ಇವಾಗ ನೋಡಿ ಅಪ್ಪ ತುಂಬ ಖುಷಿ ಇದ್ದಾರೆ.
ಹೌದು.
ಅಪ್ಪ ಅಪ್ಪ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಅಪ್ಪ ಅಷ್ಟೆಲ್ಲ ಓಪನ್ ಆಗಿ ಮಾತಾಡಿರೋದು ಅಥವಾ ಅಪ್ಪನ್ನ ಅಷ್ಟು ಕ್ಲೋಸ್ ಆಗಿ ನಾನು ಓಪನ್ ಆಗಿ ನಾನು ಮಾತಾಡೋ ಅವಕಾಶ ಸಿಕ್ಕಿರೋದು. ಈಗಲೂ ಹಂಗೆ ಮತ್ತೆ ಬ್ಯಾಕ್ ಟು ಬೇಸ್ ಅಂತ ಹೇಳ್ತೀವಿ. ಈಗಲೂ ಮತ್ತೆ ಹಂಗೆ ಇದ್ದಾರೆ, ಹಿಂದೆ ಹೆಂಗಿದ್ರು ಹಂಗೆ ಇದ್ದಾರೆ ಅವ್ರ ಪಾಪ ಅವ್ರ ಜೀವನ ಶೈಲಿ ಹಂಗೇನೆ. ಸೊ ಅಮ್ಮ ಇರ್ತಿದ್ರೆ ಸಖತ್ ಖುಷಿ ಆಗ್ತಾ ಇದ್ರು ಏನೋ. ಆ್ಯಂಡ್ ನಮ್ಮ ಹೆತ್ತವರನ್ನ ನಾವು ಪ್ರೌಡ್ ಫೀಲ್ ಮಾಡೋ ಅಂಥದ್ದು ಒಂದಿದೆ ಗೊತ್ತಾ ನಿಮಗೀಗ. ಅಪ್ಪ ನನ್ನ ಮುಂದೆ ಏನೂ ಹೇಳದೇ ಇರ್ಬೋದು, ಬಟ್ ಅವ್ರ ಫ್ರೆಂಡ್ ಸರ್ಕಲ್ ಅವ್ರಿರೋ ಅಂತ ಒಂದು ಪ್ಲೇಸಲ್ಲಿ ಅವ್ರಿಗೆ ಅವ್ರ ಫ್ರೆಂಡ್ಸು ವ್ಯಾಲ್ಯೂ ಕೊಡಬೇಕಾದ್ರೆ ಅಥವಾ ನನ್ನ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಬೇಕಾದ್ರೆ ಅದೊಂದು ಅವ್ರಿಗೊಂದು ಖುಷಿ ಇರುತ್ತೆ, ನನ್ನ ಮಗ ಏನೋ ಮಾಡ್ತಾ ಇದ್ದಾನೆ ಅಂತ.
ಹೌದು.
ಆ ಫೀಲ್ ಅವ್ರಿಗಾದ ಹೆತ್ತವ್ರಿಗೆ ನಮ್ಮಿಂದ ಆ ಫೀಲ್ ಆದಾಗ ನಮ್ಮ ಲೈಫಲ್ಲಿ ನಾವು ಹೆತ್ತವ್ರಿಗೆ ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಅವರ ಒಂದು ಸ್ಯಾಕ್ರಿಫೈಸ್ ಏನಿದೆ, ಅವ್ರು ಕೊಟ್ಟಿರುವಂತಹ ಒಂದು ಗಿಫ್ಟ್ ಏನಿದೆ, ನಮಗೆ ಭಿಕ್ಷೆ ಏನಿದೆ, ಅದಕ್ಕೆ ಈಕ್ವಲ್ ಆಗುವಂಥ ಒಂದನ್ನ ನಾವು ಕೊಡೋದಕ್ಕೆ ಸಾಧ್ಯ ಇಲ್ಲ.
ಹೌದು.
ಆದ್ರೆ ಯಾವಾಗ ಅವ್ರ ಮಗ ನಾವು ಅಂತ ಹೇಳಿಸ್ಕೋತಾ ಇರ್ತೀವಿ.
ಹೌದು.
ನನ್ನ ಅಪ್ಪನ ಮಗ ಅಂದ್ರೆ ಅಪ್ಪನ ಹೆಸರು ಹೇಳಿ ಅವ್ರ ಮಗ ಅಂತ ನಮ್ಮ ಊರಲ್ಲಿ ಮಾತಾಡ್ತಾರೆ.
ಹೌದು.
ನಮ್ಮ ಊರು ಅಂದ್ರೆ ಗೊತ್ತಲ್ವಾ, ಒಂದು ಊರಿಗೆ ಅಲ್ಲಿಂದ ಇಲ್ಲಿ ತನಕ ಪರಿಚಯ ಇರುತ್ತೆ.
ಹ್ಮ್.
ಸಿಟಿಲಿ ಗೊತ್ತಿರಲ್ಲ, ಪಕ್ಕದ ಮನೆಯವ್ರದ್ದು ಗುರ್ತಾ ಇರಲ್ಲ. ಊರಲ್ಲಿ ಆ ಎಂಡ್ ಮನೆಯಿಂದ ಈ ಎಂಡ್ ಮನೆಗೂ ಕನೆಕ್ಷನ್ ಇರುತ್ತೆ. ಅಲ್ಲಿ ಅಂಥವ್ರ ಮಗ ಅಂತ ಹೇಳೋದ್ರಿಂದ ಇವ್ರ ತಂದೆ ಇವರು ಅಂತ ಪರಿಚಯ ಹಿಡಿಯುವಂಥದ್ದು ಅದು ಮಕ್ಕಳಾಗಿ ತಂದೆ ತಾಯಿ ಕೊಡುವಂತಹ ದೊಡ್ಡ ಗಿಫ್ಟ್ ಅದು.
ಹೌದು.
ಅದಷ್ಟೇ ಅವ್ರಿಗೊಂದು ಒಂದು ಖುಷಿ ಕೊಡೋದಕ್ಕೆ ಸಾಧ್ಯ. ಸೊ ಅದು ಆಗಿದೆ. ಬಟ್ ಅಮ್ಮ ಇರ್ತಾದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಾ ಇತ್ತು. ಅಂದ್ರೆ ಆ ಒಂದು ಫಾರ್ಮ್ ಫ್ಯಾಮಿಲಿ ಅನ್ನೋ ಒಂದು ಬಾಂಡ್ ಬಿಸ್ ಮಿಸ್ಸಿಂಗ್ ಇದೆ ನನಗೆ ಸ್ಟಾರ್ಟಿಂಗ್ ಇಂದ ಲೈಫಲ್ಲಿ. ಅದು ಅಮ್ಮ ಇದ್ರೇನೆ ಫೀಲ್ ಆಗೋದಕ್ಕೆ ಸಾಧ್ಯ. ಬಟ್ ಏನ್ ಮಾಡೋದು, ಎಲ್ರು ಎಲ್ರಿಗೂ ಎಲ್ಲಾನು ಸಿಗಕ್ಕಾಗಲ್ಲ ಅಲ್ವಾ.
ಹೌದು. ಏನಾಗಿತ್ತು ಸರ್ ಅಮ್ಮ ಅವ್ರಿಗೆ?
ಆಲ್ರೆಡಿ ನಾನು ಹೇಳಿದ್ದೀನಿ, ಬಟ್ ನನ್ಗೆ ಅದನ್ನ ರಿಪೀಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಬಟ್ ಸ್ಟಿಲ್ ನೀವು ಬಿಗ್ ಬಾಸ್ ನೋಡಿದ್ರೆ ನಾನು ಹೇಳಿದ್ದೆ, ಅಮ್ಮನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಮೆಂಟಲ್ ಇಶ್ಯೂಸ್ ಇತ್ತು.
ಹೌದು.
ಬಟ್ ನಾನು ತುಂಬ ಚಿಕ್ಕವನು ಅವಾಗ, ಅಕ್ಕ ಬೇರೆ ಇರಲಿಲ್ಲ, ಅಕ್ಕ ಮಂಗಳೂರಲ್ಲಿದ್ಲು, ನಾನು ನಮ್ಮ ಊರಲ್ಲಿದ್ದೆ. ನನ್ನ ತಮ್ಮ ಇನ್ನೂ ಸಣ್ಣವನು, ನನಗಿಂತನೂ ಮೂರು ವರ್ಷ ಚಿಕ್ಕವನು, ಅಂದ್ರೆ ಅವ್ನಿಗೆ ಹತ್ತು ವರ್ಷ ಅವಾಗ, ಹತ್ತಿಲ್ಲ ಅಂದ್ರೆ ಒಂಬತ್ತು ವರ್ಷ. ಅಂದ್ರೆ ಅಮ್ಮನಿಗೆ ಸ್ವಲ್ಪ ಮೆಂಟಲ್ ಇಶ್ಯೂಸ್ ಇತ್ತು, ನಮಗೂ ಅರ್ಥ ಆಗ್ತಾ ಇರಲಿಲ್ಲ. ಅಂದ್ರೆ ನಾವು ಅಂದ್ರೆ ಅಪ್ಪನಿಗೂ ಫೈನಾನ್ಷಿಯಲಿ ಅಷ್ಟು ಸ್ಟೇಬಲ್ ಇರಲಿಲ್ಲ. ಅಂದ್ರೆ ಪ್ರತಿ ಅಂದ್ರೆ ನಿಯರ್ಲಿ ಒಂದು ಎಂಟರಿಂದ ಒಂಬತ್ತು ಸಲ ಅವ್ರಿಗೆ ಆ ಥರ ಆಗಿದೆ. ಪ್ರತಿ ಸಲ ಆದಾಗಲೂ ಅವ್ರನ್ನ ಹಾಸ್ಪಿಟಲೈಸ್ ಮಾಡಬೇಕು, ಅಂದ್ರೆ ಒಂದು ಎರಡು ತಿಂಗಳು ಟ್ರೀಟ್ಮೆಂಟ್ ಮಾಡಬೇಕು. ಲಾಸ್ಟ್ ಟೈಮ್ ಅವ್ರ ತೀರೋ ಟೈಮಲ್ಲಿ ಅಮ್ಮನಿಗೆ ಅಷ್ಟೊಂದು ಅಮ್ಮನಿಗೆ ಹಂಗಾದಾಗ ಅಪ್ಪನಿಗೆ ಅಷ್ಟೊಂದು ಕೆಪಾಸಿಟಿ ಇರಲಿಲ್ಲ, ಅವ್ರಿಗೂ ಪಾಪ ಕರೆಕ್ಟಾಗಿ ಕೆಲಸನೂ ಇರಲಿಲ್ಲ. ಸೊ ಮನೇಲೇ ನಾವು ಟ್ರೀಟ್ ಮಾಡ್ತಾ ಇದ್ವಿ. ನಮಗೆ ಹೆಂಗೆ ಅಂತಂದ್ರೆ ಗೊತ್ತಲ್ವ, ಸ್ವಲ್ಪ ನಾವು ಗ್ರಾಮದಿಂದ ಬಂದಿರೋದಾಗಿ ಕೆಲವು ದಿನ ಅಂದ್ರೆ ದೈವದ ಕಾಟ ಹಿಂಗೆ ಹಂಗೆ ಈ ಸ್ಟೋರಿಗಳೆಲ್ಲ ಶುರುವಾಯ್ತು. ಕೆಲವು ದಿನಗಳು ಅಮ್ಮನಿಗೆ ಹುಷಾರಿಲ್ಲದೆ ಇದ್ದಾಗ, ಅವರು ಹುಷಾರಿಲ್ಲದೆ ಬಿದ್ದಾಗ ನಾವು ನಾವು ಓಡೋಗ್ತಾ ಇದ್ವಿ, ದೆವ್ವ ಏನೋ ಅವ್ರ ಮೇಲೆ ದೆವ್ವ ಬಂದಿದೆ. ಈಗೆಲ್ಲ ತುಂಬಾ ಅಂದ್ರೆ ಆ ನೆನಪುಗಳನ್ನ ಇವಾಗ ನೆನಪು ಮಾಡ್ಕೊಂಡ್ರೆ ಮತ್ತೆ ಫುಲ್ ಮೂಡ್ ಆಫ್ ಆಗ್ಬಿಡುತ್ತೆ.
ಅಮ್ಮ ಜೊತೆ ಕಳೆದಿದ್ದ ಬೆಸ್ಟ್ ಮೂಮೆಂಟ್ ಸರ್ ಆ ಟೈಮಲ್ಲಿ?
ಅಮ್ಮನ ಜೊತೆ ನಾನು ಇವಾಗ ಅಂದ್ರೆ ಈಗ ದೇವ್ರ ದಯೆಯಿಂದ ದೇವ್ರು ನಮ್ಗೆ ತುಂಬಾ ಒಂದ್ ಒಳ್ಳೆ, ನನಗೆ ನನ್ಗೆ ತುಂಬಾ ಒಳ್ಳೆ ಲೈಫ್ ಕೊಡ್ತಾ ಇದ್ದಾನೆ, ಕೆಲಸ ಕೊಡ್ತಾ ಇದ್ದಾನೆ, ಕೈ ತುಂಬಾ ಕೆಲಸ ಇದೆ, ತುಂಬಾ ಬ್ಯುಸಿ ಆಗುವಂತ ಲೈಫ್ ದೇವ್ರು ಕೊಟ್ಟಿದ್ದಾರೆ.
ಹ್ಮ್.
ಬಟ್ ಆ ಟೈಮಲ್ಲಿ ಒಂದು ಬೆಸ್ಟ್ ಮೂಮೆಂಟ್ ಅಂತ ಹೇಳೋದಕ್ಕಿಂತ ನೆನಪಲ್ಲಿರುವಂತ, ಅಂದ್ರೆ ಅಮ್ಮನ ಜೊತೆ ಎಲ್ಲ ಮೂಮೆಂಟ್ಸ್ ಇಂಥದ್ದೇ ಇರೋದು.
ಹೌದು.
ಅಂದ್ರೆ ಅವ್ರಿಗೆ ಹುಷಾರಿರ್ಲಿಲ್ಲ, ಅವ್ರು ಕಿರ್ಚೋದು, ಬೈಯೋದು, ಇಂಥ ಕೆಟ್ಟ ನೆನಪುಗಳೇ ಇರೋದು.
ಹ್ಮ್.
ಅಂಥದ್ರಲ್ಲಿ ಒಳ್ಳೆ ನೆನಪುಗಳು ಅಂತ ತಗೊಂಡ್ರೆ ಅಮ್ಮ ಬೀಡಿ ಕಟ್ತಾ ಇದ್ರು. ನಮ್ಮಲ್ಲೆಲ್ಲ ಬೀಡಿ ಕಟ್ಟೋದಂದ್ರೆ ಅಷ್ಟೊಂದು ಅಂದ್ರೆ ತುಂಬಾ ಬಡತನ ಇದ್ದು ಕಟ್ಟೋದು ಅಂತಲ್ಲ, ಎಲ್ಲ ಬೀಡಿ ಕಟ್ಟುವಂತ ಕೆಲಸ ಅಮ್ಮನಿಗೆ.
ಓಕೆ.
ಅಂದ್ರೆ ಸ್ವಲ್ಪ ಸೇವಿಂಗ್ಸ್ ಆಗುತ್ತೆ, ಅಪ್ಪನಿಗೆ ಹೆಲ್ಪ್ ಆಗುತ್ತೆ ಅಂತ.
ಹ್ಮ್.
ಸೊ ಆವಾಗ ನನ್ಗೆ ಸೈಕಲ್ ಬೇಕು ಸೈಕಲ್ ಬೇಕು ಅಂತ ನಾನು ತಮ್ಮ, ಅಂದ್ರೆ ನಾವೇನು ಆರ್ಡರ್ ಮಾಡಲ್ಲ ಅಪ್ಪನಿಗೆ ಬೇಕೇ ಬೇಕು ಅಂತ, ನಾವು ಸುಮ್ಮನೆ ಹೇಳೋದು ಒಂದು ಸೈಕಲ್ ಬೇಕು ಅಂತ ರಿಕ್ವೆಸ್ಟ್ ಅಲ್ಲಿ.
ಹ್ಮ್.
ಸೊ ಅಮ್ಮ ಅದನ್ನ ಅರ್ಥ ಮಾಡ್ಕೊಂಡು ಆ ಬೀಡಿ ಕಟ್ಟಿ ಅದರಲ್ಲಿ ದುಡ್ಡು ಉಳಿಸಿ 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 ಒಂದಿನ ನನಗೂ ನನ್ನ ತಮ್ಮನಿಗೂ ಸೆಕೆಂಡ್ ಹ್ಯಾಂಡ್ ಸೈಕಲ್ ತಗೊಟ್ರು.
ಹ್ಮ್.
ಅದು ನಮ್ಗೆ ಹೆಂಗೆ ಅಂತಂದ್ರೆ ಅವಾಗ ನಮ್ಮ ಲೈಫಲ್ಲಿ ಏನೋ ಒಂದು ಸಿಕ್ತು, ದೊಡ್ಡದಾಗಿ ಅಚೀವ್ ಆಯ್ತು ಅಂತ. ಇನ್ನೊಂದು ಇನ್ ಈಗಲೂ ನೆನಪಿದೆ, ನಾವು ಅವಾಗೆಲ್ಲ ಶಾಲೆಗೆ ಹೋದಾಗ ನಮ್ಮ ಜೊತೆ ನಮ್ಮಲ್ಲಿ ಯೂನಿಫಾರ್ಮ್ ಇರ್ತಾ ಇತ್ತು.
ಕಲರ್ ಬಟ್ಟೆ ಒಂದು ದಿನ ಏನೋ ಹಾಕೋದಕ್ಕಿತ್ತು ಶಾಲೆಯಲ್ಲಿ ನನ್ನ ಪ್ರಕಾರ, ನಂಗೆ ಗೊತ್ತಿರೋ ಪ್ರಕಾರ.
ಹ್ಮ್
ಸೊ ಅದು ನಾವು ಒಂದೇ ರಿಪೀಟ್ ಆಗ್ತಾ ಇತ್ತು ಯಾವಾಗಲೂ. ಅಮ್ಮ ಬೀಡಿ ಕಟ್ಟಿ ಅದ್ರಲ್ಲಿ ಉಳಿಸಿ, ಅಂದ್ರೆ ಇದ್ರ ಅರ್ಥ ನಮ್ಗೆ ತುಂಬಾ ಬಡತನ ಇತ್ತು ಅಂತಲ್ಲ, ಆ ಊರಲ್ಲೆಲ್ಲ ಹಾಗೇನೆ.
ಹಾ.
ಸೊ ಅಮ್ಮ ತುಂಬಾ ದುಡ್ಡು ಕೂಡಿಟ್ಟು ಒಂದು ಎರಡು ಜೊತೆ ಬಟ್ಟೆ ಹೊಲ್ಸಿದ್ರು ಹೊಸ್ತಾಗಿ. ಅದು ಅದೆಲ್ಲ ತುಂಬಾ ಒಳ್ಳೆ ಮೆಮ್ರಿ. ಅಂದ್ರೆ ಅಪ್ಪ ತಕ್ಕೊಡ್ತಾ ಇರ್ಲಿಲ್ಲ ಅಂತಲ್ಲ, ಆದ್ರೂ ನಮ್ಗೆ ಇರುತ್ತಲ್ಲ, ಅಪ್ಪ ಒಂದು ಅವ್ರದ್ದೊಂದು ರೆಗ್ಯುಲರ್ ಪ್ಯಾಟರ್ನ್ ಇರುತ್ತೆ, ವರ್ಷಕ್ಕೊಂದಿಷ್ಟು ಬಟ್ಟೆ ತಕ್ಕೊಡೋದು ಹಬ್ಬಕ್ಕೆ, ಶಾಲೆಗೆ ಅಂತ.
ಹ್ಮ್.
ಅದು ಬಿಟ್ಟು ಅಮ್ಮ ಅಂದ್ರೆ ಒಂದು ಎಕ್ಸ್ಟ್ರಾ ಒಂದು ಇರ್ಲಿ ಇರ್ಲಿ ಅಂತ ಅಮ್ಮ ತೆಕ್ಕೊಟ್ರು ಅಂತದ್ದು, ಅದೆಲ್ಲ ಒಂದು ಯಾವಾಗ್ಲೂ ಮೆಮೊರೇಬಲ್.
ಅಮ್ಮ ಏನಾದರೂ ಹೇಳಿದ್ರ ರೂಪೇಶ್ ನೀನು ಈ ಥರ ಆಗಬೇಕು, ಇದಾಗಬೇಕು, ಅಥವಾ ಇಂಜಿನಿಯರ್, ಡಾಕ್ಟರ್ ಈ ಥರ ಏನಾದರೂ ಹೇಳಿದ್ರ ಅವಾಗ?
ಇಲ್ಲ, ಅಮ್ಮ ಆ ಥರ ಎಲ್ಲ ಅಂದ್ರೆ ಫ್ಯೂಚರ್ ಬಗ್ಗೆ ನಾನು ಮಾತಾಡಿದ್ ನಂಗೆ ನೆನಪಿಲ್ಲೋ ಗೊತ್ತಿಲ್ಲ, ಬಟ್ ಆ ಥರ ಎಲ್ಲ ಹೇಳ್ತಾ ಇರ್ಲಿಲ್ಲ.
ಓಕೆ.
ಅಮ್ಮನ ಜೊತೆ ಅಂದ್ರೆ ನಾನು ಜಗಳ ಆಡ್ತಾ ಇರ್ಬೇಕಾದ್ರೆ, ಅಂದ್ರೆ ನಾನು ಜಾಸ್ತಿ ಜಗಳ ಆಡ್ತಾ ಇದ್ದೆ.
ಹ್ಮ್ ಹ್ಮ್
because ಅಮ್ಮ ಇರ್ಬೇಕಾದ್ರೆ ನನ್ಗೆ ಹೆಂಗೆ ಅಂತಂದ್ರೆ ಅವಾಗ ತುಂಬಾ ಕೊಬ್ಬು ನನಗೆ. ಅಂದ್ರೆ ಮನೇಲಿ ದೋಸೆ ಮಾಡಿದ್ರೆ ಈ ದೋಸೆ ಆಗಲ್ಲ ನನಗೆ, ನೀರ್ ದೋಸೆ ಬೇಕು ನನಗೆ. ಸುಮ್ ಸುಮ್ನೆ ಜಗಳ ಮಾಡೋದು ಅಮ್ಮನ ಹತ್ರ. ನಮ್ಗೆ ಈಗಲೂ ನೆನಪಿದೆ. ಅಂದ್ರೆ ಏನಾದ್ರೂ ಇದು ಪದಾರ್ಥ ಮಾಡಿದಾಗ ಆದಾಗ ನನ್ ನನ್ಗೆ ಇನ್ನೊಂದೇ ಬೇಕು ಅದೆಲ್ಲ ಇತ್ತು.
ಹ್ಮ್ ಹ್ಮ್
ಬಟ್ ಯಾವಾಗ ಅಮ್ಮ ತೀರ್ಕೊಂಡ್ರು ನೋಡಿ, ಅದಾದ ಮೇಲೆ ಇಲ್ಲಿ ತನಕ ನನ್ನ ಹನ್ನೆರಡು ವರ್ಷಕ್ಕೆ ತೀರ್ಕೊಂಡಿದ್ದಾರೆ. ಸೊ ಅಲ್ಲಿಂದ ಇಲ್ಲಿ ಹನ್ನೆರಡು ಹದಿಮೂರು ವರ್ಷಕ್ಕೆ ಇಲ್ಲಿ ತನಕ ಅಮ್ಮ ತೀರ್ಕೊಂಡ ಮೇಲೆ ಇಲ್ಲಿ ತನಕ ನಾನು ಆಮೇಲೆ ಅಜ್ಜಿ ಜೊತೆ ಇದ್ದೆ, ಆಮೇಲೆ ದೊಡ್ಡಮ್ಮನ ಜೊತೆ ಇದ್ದೆ.
ಹ್ಮ್
ಇಲ್ಲಿ ತನಕ ನಾನು ನನ್ಗೆ ಇದು ತಿಂಡಿ ಬೇಕು, ಇಲ್ಲ ಇದು ಮಧ್ಯಾಹ್ನಕ್ಕೆ ಊಟ ಬೇಕು, ನಾನು ಆರ್ಡರ್ ಮಾಡ್ದವನೇ ಅಲ್ಲ, ಅದು ಅಲ್ಲಿಗೆ ಎಂಡು. ಅಮ್ಮ ತೀರ್ದಾಗ ತೀರ್ಕೊಂಡಾಗಲೇ ಗೊತ್ತಾಯ್ತು, ಓಕೆ ಲೈಫಲ್ಲಿ ನಾವು ಅಡ್ಜಸ್ಟ್ ಮಾಡಬೇಕು. ಅಂದ್ರೆ ಅಜ್ಜಿ ಅಜ್ಜಿ ಅಜ್ಜನ ಜೊತೆ ಇದ್ದಾಗ ಅಲ್ಲೂ ತುಂಬಾ ಕಷ್ಟ ಆಗುತ್ತೆ, ಅಡ್ಜಸ್ಟ್ಮೆಂಟ್ಗಳಿತ್ತು. ಇಲ್ಲಿ ತನಕ ಈಗಲೂ ಹೆಂಗೆ ಅಭ್ಯಾಸ ಆಗಿದೆ ಅಂತಂದ್ರೆ ಮನೇಲಿ ಆ ಏನ್ ಮಾಡಿರ್ತಾರೆ, ನನಗೆ ಇದು ಇಷ್ಟನೋ ಇಷ್ಟ ಇಲ್ವೋ ತಿಂತೀನಿ ನಾನು, ನಾನು ಏನು ಕೇಳೋಕ್ ಹೋಗಲ್ಲ, ಇದ್ ಮಾಡಿ ಅದ್ ಮಾಡಿ ಹೇಳೋಕ್ಕೂ ಹೋಗಲ್ಲ. ಅಂದ್ರೆ ನಮ್ಗೆ ಗೊತ್ತಿರುತ್ತೆ ಪಾಪ ಅವ್ರು ಏನೋ ಪ್ರೀತಿಯಿಂದ ಮಾಡಿರ್ತಾರೆ. ತಿರ್ಗಾ ನನಗೆ ಈ ಸೌತೆಕಾಯಿ ಗೊತ್ತಾ, ನಾವು ಸೌತೆ ಅಂತೀವಿ, ಅದನ್ನ ಕಂಡ್ರೆ ಆಗಲ್ಲ ನನಗೆ.
ಹ್ಮ್ ಹೌದು.
ಬಟ್ ನಮ್ಮ ಮನೇಲೆಲ್ಲ ಮಾಡ್ತಾ ಇರ್ತಾರೆ, ದೊಡ್ಡಮ್ಮ ಮಾಡ್ತಾ ಇರ್ತಾರೆ, ಬಟ್ ನಾನು ಅದನ್ನ ಹಂಗೂ ತಿಂತೀನಿ. ಅಂದ್ರೆ ನಾನು ಕೇಳೋಕ್ ಹೋಗಲ್ಲ, ಇದ್ ಮಾಡಿ ಅದ್ ಮಾಡಿ, ಅದೇನೋ ಫ್ಲೋ ಹಂಗೆ ಅದೆಲ್ಲ ಹೆಲ್ಪ್ ಆಗಿದೆ ನನ್ನ ಲೈಫಲ್ಲಿ. ಅಡ್ಜಸ್ಟ್ ಲೈಫ್ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ತುಂಬಾ ಈಸಿ ಆಗಿದೆ ಈಗ.
ಬಟ್ ಹೇಳಿದ್ರೆ ಏನು ಕೊಟ್ಟರು ತಿಂತೀನಿ, ಅಡ್ಜಸ್ಟ್ ಮಾಡ್ಕೊತೀನಿ. ಬಟ್ ಬಿಗ್ ಬಾಸ್ ಅಲ್ಲಿ ಸರ್ ನೀವು ಫ್ರಾನ್ಸ್ ಕೊಟ್ಟರು, ಅದು ಆ ಥರ ಸಿಚುವೇಶನ್ಲಿ ಏನೂ ಸಿಗದೇ ಇರೋಂಥ ಸಿಚುವೇಶನ್ ಫ್ರಾನ್ಸ್ ಕೊಟ್ಟರೆ ಅಲ್ಲ ಬಿಗ್ ಬಾಸ್ ಇದನ್ನ ಸ್ವಲ್ಪ ಫ್ರೈ ಮಾಡಿ ಕೊಡಬೇಕಾಗಿತ್ತು ಅಂತಲ್ಲ, ಆದ್ರೆ ಹೇಗೆ ಹೇಳ್ತೀರಾ?
ಅಂದ್ರೆ ಬ ನೋಡಿ, ನಾವು ಮಂಗಳೂರಲ್ಲಿ ಇರೋದ್ರಿಂದಾಗಿ ಮೀನೆಲ್ಲ ನಮ್ಗೆ ರೆಗ್ಯುಲರ್ ಸಿಕ್ಕೇ ಸಿಗುತ್ತೆ. ನಮ್ಮ ಮನೆಯಲ್ಲಿ ಮೀನ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಮಿನಿಮಮ್ ಬೂತಾಯಿ ಅಂತ ಒಂದು ಮೀನ್ ಇದೆ, ಅದು ಇದ್ದೇ ಇರುತ್ತೆ.
ಹ್ಮ್
ಬೂತಾಯಿ ಅಂತ ಇದೆ, ಬಂಗುಡೆ ಅಂತ ಇದೆ, ಪ್ರಾನ್ಸ್ ಅದೆಲ್ಲ ತುಂಬಾ ದೊಡ್ಡ ವಿಷಯ ಅಲ್ಲ, ಪ್ರಾನ್ಸ್ ಎಲ್ಲ ಮನೇಲಿ ಮಾಡೋದು ನಾವು.
ಹ್ಮ್ ಹ್ಮ್
ಸೊ ಹಂಗಿರ್ಬೇಕಾದ್ರೆ ಬಿಗ್ ಬಾಸ್ ಮನೆಯದು ನೀವು ಲೆಕ್ಕನೇ ತಗೊಳಕ್ಕಾಗಲ್ಲ. ಬಿಗ್ ಬಾಸ್ ನೀವು ಹೊರಗಡೆ ಎಷ್ಟೇ ಅಡ್ಜಸ್ಟ್ ಆದ್ರೂ ಬಿಗ್ ಬಾಸ್ ಮನೇಲಿ ಹೆಂಗಾಗುತ್ತೆ ಅಂತಂದ್ರೆ, ನೀವು ಹೊರಗಡೆ ನೀವು ಎಷ್ಟೇ ಬಡತನದಲ್ಲಿರಿ, ನಿಮ್ಗೆ ಒಂದು ಹಾಲಿಗೆಲ್ಲ ಬಡತನ ಬರೋ ಕಾಲ ತುಂಬಾ ಕಡಿಮೆ ಇವಾಗ, ತುಂಬಾ ಕಡಿಮೆ ಮನೆಗಳಲ್ಲಿ ಹಂಗಿರೋದು.
ಹೌದು. ಹ್ಮ್
ಬಿಗ್ ಬಾಸ್ ಅಲ್ಲಿ ಹೆಂಗಾಗುತ್ತೆ ಅಂತಂದ್ರೆ ನೀವು ದುಡ್ಡಿನ ಲೆಕ್ಕಾಚಾರ ಇಲ್ಲ ಅಲ್ಲಿ.
ಹ್ಮ್
ಅಲ್ಲಿರೋದು ಒಂದು ಎರಡೇ ವಿಷಯ, ಒಂದು ನಿಮಗೆ ಊಟ, ಇನ್ನೊಂದು ನಮ್ಮ ಬಗ್ಗೆ ಯಾರಾದ್ರೂ ಒಳ್ಳೇದು ಮಾತಾಡಿದ್ರೆ ಖುಷಿ ಆಗೋದು, ಇದೆರಡೇ ಇರೋದು.
ಹ್ಮ್ ಹ್ಮ್
ಅಲ್ಲಿ ನಿಮ್ಗೆ ಹೆಂಗಾಗುತ್ತೆ ಅಂತಂದ್ರೆ ಒಂದು ಹೊರಗಡೆ ನಿಮ್ಗೆ ಆಪ್ಷನ್ಸ್ ಇರುತ್ತೆ, ಆ ಥರ ನನ್ನ ನನ್ನ ಲೈಫಲ್ಲಿ ಅಂತಂದ್ರೆ ದೊಡ್ಡವನಾದ್ಮೇಲೆ ಸ್ವೀಟ್ ತಿನ್ನೋದಕ್ಕೇನೋ ಬಡತನ ಏನೋ ಬಂದಿಲ್ಲ. ಹಂಗೆ ಒಳಗಡೆ ನಿಮ್ಗೆ ಬಡತನ ಅಂತಲ್ಲ, ಸಿಗೋದಿಲ್ಲ. ಸೊ ಆವಾಗ ನಿಮ್ಗೆ ಇಷ್ಟು ಕ್ರೇವಿಂಗ್ ಆಗುತ್ತೆ.
ಹೌದು.
ಬಿಗ್ ಬಾಸ್ ಕಳಿಸ್ದಾಗ ಅದೇ ಒಂದು ದೊಡ್ಡ ವಿಷಯ ಅಂತ ಅನ್ಸುತ್ತೆ. ಇವಾಗ ನೋಡಿ, ನೀವು ಪ್ರಾನ್ಸ್ ಎಲ್ಲ ತಗೊಂಬಂದ್ರು ಓಕೆ, ಅಷ್ಟೊಂದು ದೊಡ್ಡ ವಿಷಯ ಏನೂ ಅಲ್ಲ. ಅಲ್ಲಿ ಏನೋ ಒಂದು ಆಸ್ಕರ್ ಅವಾರ್ಡ್ ಸಿಗ್ದಂಗೆ ಫೀಲ್ ಆಗುತ್ತೆ ನಮ್ಗೆ.
ಅದು ಕೊಟ್ಟಾಗ ಬೇಯಿಸಿ ಕೊಡ್ಬೇಕಾಯ್ತು, ಫ್ರೈ ಮಾಡಿ ಕೊಡ್ಬೇಕಾ?
ಆ ನಾನು ಇದ್ರಲ್ಲಿ ಟಾಸ್ಕ್ ಅಲ್ಲಿ ಇದ್ದಾನೆ, ಅದೊಂದು ಫನ್ನಲ್ಲಿ ಹೇಳಿರೋದು.
ಹೌದು, ಟಾಸ್ಕಲ್ಲಿ.
ಅಂದ್ರೆ ಪ್ರಾನ್ಸ್ ತಿಂತೀವಿ, ಹಂಗೆಲ್ಲ ಯಾರು ತಿಂತಾರೆ?
ಹಾಂ, ಆದ್ರೆ bigg Boss rules ಅದು ಕೊಟ್ಬಿಟ್ರೆ ಸರ್, ಏನು ಮಾಡಕ್ಕ ಅದು ಕೊಟ್ರೆ ವಾಪಸ್ ಅಟ್ಲೀಸ್ಟು ನೀವು ಫ್ರ ಬೇಯಿಸ್ಕೊಡ್.
ಅದು first time. ಇಲ್ಲ, ನಾನು ತಿಂದೆ ತಾನೆ ಅದನ್ನ ಅದನ್ನ ಗ್ರೈಂಡ್ ಮಾಡಿ ಕುಡಿಬೇಕಿತ್ತು ನೋಡಿ, ಅದೇ ಅಡ್ಜಸ್ಟ್ಮೆಂಟು ಕುಡಿದಿದ್ದೀನಿ ತಾನೆ ಅಲ್ಲಿ.
ಹಾಂ, ಹೌದು. ಹಾಂ, ಸದ್ಯ ವಾಮಿಟ್ ಮಾಡಿಲ್ಲಲ್ಲ.
ಇಲ್ಲ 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 ಇಲ್ಲ, ಕಾವ್ಯಶ್ರೀ ವಾಮಿಟ್ ಮಾಡ್ತಾ ಇದ್ಲು, ನಾನು ಮಾಡಿಲ್ಲ.
ಹಾಂ, ಹೌದು.